ಸೂರ್ಯೋದಯ ಆಗೋದಕ್ಕೆ ಮುಂಚಿತವಾಗಿ ಎದ್ದು ಮನೆಯನ್ನು ಶುದ್ಧಿ ಮಾಡಿ ನೀವು ಕೂಡ ಶುದ್ಧರಾಗಿ ದೀಪವನ್ನು ಬೆಳಗಿಸಿ ಅಂತ ಪ್ರತಿ ಸಂಚಿಕೆಯಲ್ಲೂ ಕೂಡ ಹೇಳ್ತಾ ಬರ್ತಾ ಇದ್ದೀನಿ. ಇದರಿಂದ ನಮ್ಮ ಜೀವನದಲ್ಲಿ ಅನೇಕ ವಿಧವಾದ ಬದಲಾವಣೆಗಳಾಗತ್ತೆ. ಹೇಗೆ ಕತ್ತಲೆ ದೂರ ಹೋಗಿ ಬೆಳಕು ಪಸರಿಸುತ್ತೋ ಸೂರ್ಯ ಉದಯ ಆದ ತಕ್ಷಣ, ಹಾಗೆ ನಮ್ಮ ಜೀವನದಲ್ಲಿ ಕೂಡ ಅನೇಕ ವಿಧವಾದ ಸಮಸ್ಯೆ ಎಂಬತಕ್ಕಂತಹ ಕತ್ತಲನ್ನು ನಿವಾರಣೆ ಮಾಡಿ ಭಗವಂತ ಜ್ಞಾನಜ್ಯೋತಿ ಎಂಬತಕ್ಕಂತಹ ಬೆಳಕನ್ನು ಉಂಟು ಮಾಡುವಂತಹ ಸಮಯ ಸೂರ್ಯೋದಯ. ನಮಗೆ ಕಣ್ಣಿಗೆ ಕಾಣುವಂತಹ ದೇವರು ಯಾರಪ್ಪ ಅಂತಂದರೆ ಸೂರ್ಯದೇವ, ಹಾಗೆ ಭೂಮಿ ತಾಯಿ ಮತ್ತು ಅಗ್ನಿದೇವ. ಹೋಮ ಹವನಾದಿಗಳನ್ನು ಮಾಡುವಾಗ ಹವಿಸ್ಸನ್ನು ಕೊಡ್ತೀವಿ. ಅದು ಸಮಿತ್ತು, ಆಜ್ಯ, ತುಪ್ಪದಿಂದ ಮತ್ತು ಬೆಲ್ಲದ ಅನ್ನ, ಈ ರೀತಿಯಾದ ಒಂದು ಹವಿಸ್ಸು ಅಂತ ಹೇಳ್ತೀವಿ. ಅದನ್ನು ಅಗ್ನಿಗೆ ಸಮರ್ಪಣೆ ಮಾಡುವಂಥದ್ದನ್ನು. ಈ ಅಗ್ನಿಗೆ ನಾವು ಯಾವ ದೇವರ ಹೆಸರು ಹೇಳಿ ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹೆ ತನ್ನ ಷಣ್ಮುಖ ಪ್ರಚೋದಯಾತ್ ಸ್ವಾಹ ಅಂದರೆ ಆ ಸುಬ್ರಹ್ಮಣ್ಯೇಶ್ವರನಿಗೆ ತಗೊಂಡು ಹೋಗಿ ತಲುಪಿಸಪ್ಪ ಅಂತ ಹೇಳಿ ಅಗ್ನಿದೇವನಿಗೆ ಹೇಳುವಂಥದ್ದು. ಹೀಗೆ ಪ್ರತ್ಯಕ್ಷ ದೈವವಾಗಿರ್ತಕ್ಕಂಥವರು ಸೂರ್ಯದೇವ. ಬೆಳಗ್ಗೆ ಎದ್ದ ತಕ್ಷಣವೇ ನಮಗೆ ಕಣ್ಣಿಗೆ ಕಾಣುವಂಥದ್ದು, ನಮಗೆ ಬೇಕಾಗಿರುವಂತಹ ತಾಪಮಾನವನ್ನು, ವಿಪರೀತ ಬಿಸಿಲಾದರೂ ತಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಹಾಗೆ ವಿಪರೀತವಾದ ಥಂಡಿ ಆದರೂ ಕೂಡ ತಡ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ. ನಮಗೆ ಆ ಸಮಾನವಾದ ಒಂದು ಉಷ್ಣತೆಯನ್ನು ಕೊಡ್ತಕ್ಕಂಥವನು ಸೂರ್ಯದೇವ. ಭೂಮಿ ತಾಯಿ ನಮಗೆಲ್ಲ ಗೊತ್ತಿದೆ, ನಾವು ನಡೆದಾಡಬೇಕು ಅಂತಂದರೆ ಭೂಮಿ ಮೇಲೆ ನಡೆದಾಡಬೇಕು. ಹೆಚ್ಚಂತಂದರೆ 1-2 ಸೆಕೆಂಡ್ಗಳ ಮೇಲೆ ಎಗರಬಹುದು ಅಷ್ಟೇ, ಬಿಟ್ಟರೆ ಭೂಮಿಯ ಸಂಪರ್ಕ ಇಲ್ಲದೆ ಬದುಕೋದಕ್ಕೆ ಸಾಧ್ಯವೇ ಇಲ್ಲ. ಏರೋಪ್ಲೇನಲ್ಲಿ ಹೋಗಿ ಕಡೆಗೆ it is landing ಅಂತಾರೆ, 2 ಅವರ್ಸ್ ಆದಮೇಲಾದರೂ ಲ್ಯಾಂಡ್ ಆಗಲೇಬೇಕು ಭೂಮಿ ಮೇಲೆ. ಆದ್ದರಿಂದ ಪ್ರತ್ಯಕ್ಷ ದೈವ ಭೂಮಿ ತಾಯಿ, ಸೂರ್ಯನಾರಾಯಣ ಮತ್ತು ಅಗ್ನಿದೇವ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.